ಒಂದು, ನಿಂತು ನೀರು ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ ಎ ಕಣ್ಣು, option B liver, option B ಶ್ವಾಸಕೋಶ, ಆಪ್ಷನ್ ಡಿ ಮೂತ್ರಪಿಂಡ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೂತ್ರಪಿಂಡ. ಎರಡು, ಬುದ್ಧನಿಗೆ ಜ್ಞಾನೋದಯ ಆದದ್ದು ಎಲ್ಲಿ? Option A Bodh Gaya, option B Sarnath, option C Lumbini, option D Nepal. ನಿಮ್ಮ ಸರಿಯಾದ ಉತ್ತರ ಬೋಧ್ಗಯಾ. ಮೂರು, ವಿಶ್ವದ ಮೊದಲ ನೋಟು ಯಾವ ರಾಜ್ಯದಲ್ಲಿ ತಯಾರಿಸಲ್ಪಟ್ಟಿತು? ಆಪ್ಷನ್ ಎ ಭಾರತದಲ್ಲಿ, ಆಪ್ಷನ್ ಬಿ ಚೀನಾದಲ್ಲಿ, ಆಪ್ಷನ್ ಡಿ ಅಮೆರಿಕದಲ್ಲಿ, ಆಪ್ಷನ್ ಡಿ ಜಪಾನಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾದಲ್ಲಿ. ನಾಲ್ಕು, ಭಾರತದ ರಾಷ್ಟ್ರೀಯ ತರಕಾರಿ ಯಾವುದು? ಆಪ್ಷನ್ ಎ ಕುಂಬಳಕಾಯಿ, option B tomato, option C palak, option D ಆಲೂಗಡ್ಡೆ. ಸರಿಯಾದ ಉತ್ತರ ಆಪ್ಷನ್ ಎ ಕುಂಬಳಕಾಯಿ. ಐದು, ಟಿವಿಯನ್ನು ಕಂಡುಹಿಡಿದವರು ಯಾರು? Option A Waterman, option B Charles Babbage, option C Mark Robert, option D John Logie Baird. ಸರಿಯಾದ ಉತ್ತರ option D John Logie Baird. ಆರು, ಭಾರತದಲ್ಲಿ ಯಾವ ಧಾನ್ಯವನ್ನು ಹೆಚ್ಚು ಬಳಸಲಾಗುತ್ತದೆ? ಆಪ್ಷನ್ ಎ ಅಕ್ಕಿ, ಆಪ್ಷನ್ ಬಿ ಜೋಳ, ಆಪ್ಷನ್ ಸಿ ಗೋಧಿ, ಆಪ್ಷನ್ ಡಿ ರಾಗಿ. ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಕಿ. ಏಳು, ಸೊಳ್ಳೆ ಒಂದು ದಿನದಲ್ಲಿ ಎಷ್ಟು ಮೊಟ್ಟೆಗಳನ್ನು ಇಡುತ್ತದೆ? ಆಪ್ಷನ್ ಎ ಐನೂರು ಮೊಟ್ಟೆಗಳು, ಆಪ್ಷನ್ ಬಿ ಇನ್ನೂರು ಮೊಟ್ಟೆಗಳು, ಆಪ್ಷನ್ ಸಿ ಮುನ್ನೂರು ಮೊಟ್ಟೆಗಳು, ಆಪ್ಷನ್ ಡಿ ಸಾವಿರ ಮೊಟ್ಟೆ. ಸರಿಯಾದ ಉತ್ತರ ಆಪ್ಷನ್ ಬಿ ಇನ್ನೂರು ಮೊಟ್ಟೆಗಳು. ಎಂಟು, ಸಮೋಸ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ ಎ ಮಲಬದ್ಧತೆ, option B cancer, option C ಮಧುಮೇಹ, ಆಪ್ಷನ್ ಡಿ ಕೊಲೆಸ್ಟ್ರಾಲ್.
ಸರಿಯಾದ ಉತ್ತರ ಆಪ್ಷನ್ ಡಿ ಕೊಲೆಸ್ಟ್ರಾಲ್. ಒಂಬತ್ತು. ಹಾರುವ ಕಾರನ್ನು ತಯಾರಿಸಿದ ದೇಶ ಯಾವುದು? Option A China, option B India, option C Japan, option D America. ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ಈ ಪ್ರಶ್ನೆ ನಿಮಗಾಗಿ. ಸರಿ ಉತ್ತರವನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. Option A China, B India, C Japan, D America. ನಿಮ್ಮ ಸರಿ ಉತ್ತರವನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಎಲ್ಲರೂ ವಿಡಿಯೋವನ್ನು ಲೈಕ್ ಮಾಡ ಮರೆಯದಿರಿ. ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. Thank you. ಒಂದು. ನಿಂತು ನೀರು ಕುಡಿಯುವುದರಿಂದ ಯಾವ